ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಖಾಲಿ ಕುರ್ಚಿಗಳ ಮಧ್ಯೆ ಜನಶಕ್ತಿ ಬೆಳಗ್ಗೆ ಲಿಂಗಾಯತ ಧರ್ಮದ ಪ್ರತ್ಯೇಕತೆಯ ಘೋಷಣೆ. ಇತ್ತೀಚೆಗಷ್ಟೇ ನಡೆದ ಒಂದು ಮಹತ್ವದ ಸಭೆಯಲ್ಲಿ ಲಿಂಗಾಯತ ಧರ್ಮದ ಲಿಂಗಾಯತರಿಗೆ ಬಸವಣ್ಣನೇ ಗುರು. ಈ ಧರ್ಮದ ಭಕ್ತರು ತಾವು ತಮ್ಮ ನಿಲುವಿನಲ್ಲಿ ದೃಢವಾಗಿರುವುದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದರು. ಸಭೆಯು ವೈಭವದಿಂದ ನಡೆಯಬೇಕಾಗಿದ್ದರೂ ಬೃಹತ್ ಸಂಘಟನೆಗಳ ವೀರಶೈವ ಮಹಾಸಭಾ, ಪಂಚಪೀಠಗಳು ಮತ್ತು ರಾಜಕೀಯ ಪಕ್ಷಗಳ ಸಹಭಾಗಿತ್ವದಿಂದಲೂ ಕೂಡ ಸುಮಾರು 5,000 ಜನರನ್ನ ಕೂಡ ಸೇರಿಸಲು ಸಾಧ್ಯವಾಗಿಲ್ಲ ಎಂಬ ವಿಚಾರವನ್ನ ಕೆಲವು ಧರ್ಮಪರ ಕಾರ್ಯಕರ್ತರು ಟೀಕಿಸಿದ್ದಾರೆ. ಸಭೆಯಲ್ಲಿ ಬಹುಪಾಲು ಕುರ್ಚಿಗಳು ಖಾಲಿ ಇದ್ದದ್ದು ಗಮನ ಸೆಳೆಯಿತು. ಇದೋ ನೋಡಿ ಇವರ ಶಕ್ತಿ. ವೀರಶೈವ ಮಹಾಸಭಾ ಈಗಲಾದರೂ ಸತ್ಯ ಅರ್ಥ ಮಾಡಿಕೊಳ್ಳಬೇಕು. ಲಿಂಗಾಯತ ಒಂದು ಧರ್ಮ, ಲಿಂಗಾಯತರಿಗೆ ಬಸವಣ್ಣನೇ ಗುರು. ರಾಜಕೀಯ ವ್ಯಕ್ತಿಗಳು, ವೀರಶೈವ ಮಹಾಸಭಾ, ಪಂಚಪೀಠಗಳು ಮತ್ತು ರಾಜಕೀಯ ಪಕ್ಷಗಳು ಎಲ್ಲರೂ ಸೇರಿಕೊಂಡು ಇವರಿಂದ 5,000 ಜನರನ್ನ ಸೇರಿಸಲು ಆಗಲಿಲ್ಲ. ಖಾಲಿ ಕುರ್ಚಿಗಳನ್ನ ನೋಡಿಯಾದರೂ ಲಿಂಗಾಯತ ಧರ್ಮದ ವಿರೋಧ ಮಾಡುವ ನೀವುಗಳು ಸತ್ಯವನ್ನ ಅರ್ಥ ಮಾಡಿಕೊಂಡು ಮುನ್ನಡೆಯಿರಿ. ಕೊನೆಗೆ ಜೈ ಬಸವಣ್ಣ, ಜೈ ಲಿಂಗಾಯತ ಧರ್ಮ ಎಂಬ ಘೋಷಣೆಯು ಮೆರೆಯುತ್ತಿತ್ತು. ವರದಿ ಶರಣಪ್ಪ ಬಸಪ್ಪ, ಗಂಗಾವತಿ, ವಿವ ನ್ಯೂಸ್ ಕನ್ನಡ.
ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಖಂಡ್ರೆ ಸಾಹೇಬ್ ಹೇಳಿದಂಗೆ ಆರ್ಥಿಕ ಸಾಮಾಜಿಕ ಸಮೀಕ್ಷೆಯಲ್ಲಿ ಶೈಕ್ಷಣಿಕವಾಗಿ ಎಷ್ಟು ಮುಂದಿದೆ ಯಾವ ಸಮಾಜ, ಆರ್ಥಿಕವಾಗಿ ಎಷ್ಟು ಮುಂದಿದೆ, ಈಗಾಗಲೇ ಏನು ರಿಸರ್ವೇಷನ್ ಸಿಕ್ಕಿದೆ, ಇನ್ನೆಷ್ಟು ಏನು ಸಹಾಯ ಮಾಡ್ಬೋದು, ಹಿಂದಿದ್ದವ್ರನ್ನ ಬಡವರಿದ್ದವ್ರನ್ನ ಹೆಂಗೆ ಸರಿ ಸಮಾನ ಮಾಡಬೇಕು ಅನ್ನುವಂಥ ಇಂದಿರಾ ಸಹಾನಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸಲ್ಲಿ.